Renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಸೇರಿ ನಾಲ್ವರಿಗೆ ಖಾಕಿ ಡ್ರಿಲ್ ಮಾಡ್ತಾ ಇದೆ. ತನಿಖೆ ವೇಳೆ ಒಂದೊಂದೇ ರಹಸ್ಯಗಳು ರಿವೀಲ್ ಆಗ್ತಾ ಇವೆ. ಈ ಮಧ್ಯೆ ಕಾಂಗ್ರೆಸ್ ಶಾಸಕ ಉದಯಗೌಡ ಆರೋಪಿ ದರ್ಶನ್ಗೆ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ. ಇತ್ತ ಕೇಸ್ ಬಗ್ಗೆ ತುಟಿ ಬಿಚ್ಚದ ಕಲಾವಿದರ ಸಂಘದ ವಿರುದ್ಧ ಸಿನಿಮಾ ರಂಗದಲ್ಲೇ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ದರ್ಶನ್ ಗ್ಯಾಂಗ್ನ ಕ್ರೌರ್ಯದ ಕಥೆಗಳು ಕ್ರೈಂ ಡೈರಿಯಲ್ಲಿ ದಿನಕ್ಕೊಂದು ಸೇರ್ಕೊಳ್ಳುತ್ತಿದೆ. ಹಲ್ಲೆ, ಕೊಲೆ, ಸುಲಿಗೆ, ಅಪಹರಣ, ದಾಂಧಲೆ ಕೇಸ್ಗಳು ಫಿಟ್ ಆಗಿವೆ. ಹಾಗಾಗಿನೇ ಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ಯಾವೊಬ್ಬ ಸಚಿವರು ದರ್ಶನ್ ಪರವಾಗಿ ಬಹಿರಂಗವಾಗಿ ಮಾತಾಡ್ತಿಲ್ಲ. ಆದರೆ ಮದ್ದೂರು ಕಾಂಗ್ರೆಸ್ ಶಾಸಕ ಉದಯ್ ರವಿ ದರ್ಶನ್ಗೆ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ.
ಸ್ನೇಹಿತರು ತುಂಬ ವರ್ಷಗಳಿಂದ ಸ್ನೇಹಿತರೆ, ಅದರಲ್ಲೇನು ಬೇರೆ ಎರಡನೇ ಮಾತಿಲ್ಲ. ಸೊ ಇದು ಏನಕ್ಕಾಯಿತು, ಏನು ವಿಚಾರ ಅನ್ನೋದು ನಮಗೂ ಮಾಹಿತಿ ಇಲ್ಲ. ಸೊ ತನಿಖೆ ನಡೀತಾ ಇದೆ, ತನಿಖೆಯಲ್ಲಿ ಗೊತ್ತಾಗುತ್ತೆ ವಿಚಾರ ಸತ್ಯಾಸತ್ಯತೆ. ಹತ್ಯೆ ಆಗಿರೋದು ಖಂಡನೀಯ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾರೇ ಹತ್ಯೆ ಮಾಡಿದ್ರು ಅದು ತಪ್ಪು, ಇಂಥದ್ದು ಆಗಬಾರ್ದು. ಸೊ ಬಟ್ ಇದರಲ್ಲಿ ಏನಾಗಿದೆ, ಇವ್ರ ಪಾತ್ರ ಏನು, ಯಾರಾದರೂ ಜೊತೆಲಿದ್ದವ್ರು ಮಾಡಿ ಏನಾದರೂ ಇವ್ರಿಗೂ ಅದು ಸುತ್ಕೊಂಡಿದೆಯಾ, ಅದೇನು ಇದೆಲ್ಲ ತನಿಖೆಯಿಂದ ಹೊರಗೆ ಬರಬೇಕು. ಸೊ ನಮಗೂ ಅದ್ರ ಬಗ್ಗೆ ಏನು ಮಾಹಿತಿ ಇರಲ್ಲ. ನಿಮ್ಮ ಮುಖಾಂತರ ಏನು ದಿನನಿತ್ಯ ನೋಡ್ತಾ ಇದೀವಿ ಅದೇ ಅಷ್ಟೇ ಗೊತ್ತು ನಮಗೂ. ಒಳ್ಳೆ ವ್ಯಕ್ತಿತ್ವ, ಸ್ವಲ್ಪ ಸಿಡುಕು ಮಾತಾಡೋದು, ರಫ್ ಅಂಡ್ ಟಪ್ಪು.
ದರ್ಶನ್ ಬಂಧನಕ್ಕೂ ಮುನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ದರ್ಶನ್ ಕ್ರೌರ್ಯದ ದೃಶ್ಯವನ್ನ ಕಮಿಷನರ್ ದಯಾನಂದ್ ತೋರಿಸಿದ್ರು. ಆಗ ಮುಖ್ಯಮಂತ್ರಿಗಳೇ ದರ್ಶನ್ ಕ್ರೌರ್ಯ ನೋಡಿ ಇವನೇನು ಮನುಷ್ಯನ ರಾಕ್ಷಸನ, ಒದ್ದು ಒಳಗಾಕಿ ಯಾವ ಒತ್ತಡಕ್ಕೂ ಮಣಿಬೇಡಿ ಅಂದಿದ್ರು. ಆದರೂ ಮದ್ದೂರು ಕಾಂಗ್ರೆಸ್ ಶಾಸಕ ಉದಯ್ ರವಿ ದರ್ಶನ್ಗೆ ಕೇಸ್ನಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ.
ಆ ಥರ ಕೆಟ್ಟ ಮನ್ಸ ಅಲ್ಲ, ಕೊಲೆ ಮಾಡೋ ಅಂತ ವ್ಯಕ್ತಿನೂ ಅಲ್ಲ. ಇದು ಇಷ್ಟು ಒಳ್ಳೆ ವ್ಯಕ್ತಿತ್ವ, ಸ್ವಲ್ಪ ಸಿಡುಕು ಮಾತಾಡೋದು, ರಫ್ ಅಂಡ್ ಟಪ್ಪು, ನಿಮ್ಮ ಹತ್ರನೂ ಮಾತಾಡೋದು ಸ್ವಲ್ಪ ಹಂಗೆ ಮಾತಾಡೋದು. ಅದು ಬಿಟ್ರೆ ಕೊಲೆಗಡಕ ಆ ಥರ ಬುದ್ಧಿ ಇಲ್ಲ, ಇಷ್ಟಂತೂ ಸತ್ಯ.
ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆಯಲ್ಲೂ ಸಚಿವರಿಗೆ ವಾರ್ನಿಂಗ್ ಮಾಡಿದ್ರು. ಯಾರೊಬ್ಬರೂ ದರ್ಶನ್ ವಿಷಯದಲ್ಲಿ ಮೂಗು ತೂರಿಸಬೇಡಿ, ಅವನ ಪರವಾಗಿ ಮಾತಾಡಬೇಡಿ, ಎಲ್ಲಾ ಪೊಲೀಸರು ಕಾನೂನು ಕೋರ್ಟ್ ನೋಡಿಕೊಳ್ಳುತ್ತೆ ಅಂದಿದ್ರು. ದರ್ಶನ್ ಕೇಸ್ ವಿಷಯದಲ್ಲಿ ಬಿಜೆಪಿಯವರು, ಕಾಂಗ್ರೆಸ್ನವರು, ಜೆಡಿಎಸ್ನವರು ಮಾತಾಡ್ತಿಲ್ಲ. ಆದರೂ ಕಾಂಗ್ರೆಸ್ ಶಾಸಕ ದರ್ಶನ್ ಆಪ್ತ ಗೆಳೆಯ ಉದಯ್ ರವಿ ದರ್ಶನ್ ಕೊಲೆಗಡುಕನೇ ಅಲ್ಲ ಅಂತಿದ್ದಾರೆ.
ಪೊಲೀಸ್ ಬಗ್ಗೆ ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ತನಿಖೆಯಿಂದ ಆ ಇಲಾಖೆ ಮೇಲೇನೆ ಒಂದು ನಂಬಿಕೆ ಬರ್ತಾ ಇದೆ. ಅಧಿಕಾರಿಗಳ ಮೇಲೆ ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಒಂದು ನಂಬಿಕೆ ಬರ್ತಾ ಇದೆ ಜನಕ್ಕೆ, ಸಾರ್ವಜನಿಕರಿಗೆ. ನಿನ್ನೆ ತಾನೇ ಕ್ಯಾಬಿನೆಟ್ ಅಲ್ಲಿ ಮುಖ್ಯಮಂತ್ರಿ ಅವ್ರ ಪರವಾಗಿ ಯಾರು ಕೂಡ ಮಾತಾಡಕೂಡದು, ಯಾರು ಕೂಡ ಬೆಂಬಲ ಕೊಡಕೂಡದು, ನನಗೂ ಹೇಳಕೂಡದು ಅಂತಕ್ಕಂಥದನ್ನ ಕಠಿಣವಾಗಿ ಮುಖ್ಯಮಂತ್ರಿಗಳೇ ಹೇಳಿರೋದ್ರಿಂದ.
ಮದ್ದೂರು ಶಾಸಕ ಉದಯ್ ರವಿ ಅವರು ದರ್ಶನ್ಗೆ ಆತ್ಮೀಯ ಗೆಳೆಯ, ಹಾಗಾಗಿ ದರ್ಶನ್ ಪರ ಮಾತಾಡ್ತಿದ್ದಾರೆ. ಆದ್ರೆ ಇದೇ ಉದಯ್ ರವಿ ಗನ್ಮ್ಯಾನ್ಗೂ ದರ್ಶನ್ ಥಳಿಸಿದ್ದ ಕಥೆ ಹೊರಗೆ ಬಂದಿದೆ. ಯಾವಾಗ ಮಾಧ್ಯಮಗಳಲ್ಲಿ ಶಾಸಕ ಉದಯ್ ರವಿ ಗನ್ಮ್ಯಾನ್ಗೂ ದರ್ಶನ್ ಹಲ್ಲೆ ಮಾಡಿದ್ದ ಅನ್ನೋ ಸುದ್ದಿ ಬಂತು, ಶಾಸಕರು ಇವತ್ತು ಸ್ವಲ್ಪ ಗರಂ ಕೂಡ ಆದ್ರು.
ಅಲ್ಲಪ್ಪ, ಯಾರು ನಿಮ್ಗೆ ಇವೆಲ್ಲ ಹೇಳ್ತಾರೆ? ಯಾರು ವಿಚಾರ ಯಾವ ಗನ್ಮ್ಯಾನ್ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ 5 ಜನ ಚೇಂಜ್ ಮಾಡಿದೆ ನಾನು.
ಗನ್ಮ್ಯಾನ್ ಆದರೂ ಅವರೊಬ್ಬರು ಮನುಷ್ಯರೇ, ಅಥವಾ ರೈತರಾದರೂ ಮನುಷ್ಯರೇ, ಅಥವಾ ಕಾರ್ಯಕರ್ತರಾದರೂ ಮನುಷ್ಯರೇ. ಸಣ್ಣ ಪುಟ್ಟದ ಅವ್ರ ಮಧ್ಯದಲ್ಲಿ ಘರ್ಷಣೆ ನಡೆದಿದ್ದು ನಮಗೇನು ಗೊತ್ತಾಗುತ್ತೆ? ಸೊ ನನಗಂತೂ ಇಲ್ಲಿವರೆಗೆ ಗೊತ್ತಿಲ್ಲ, ಅದೇನು ಅಂತ ವಿಚಾರಿಸ್ತೀನಿ.
ಶಾಸಕ ಉದಯ್ ರವಿ ದರ್ಶನ್ ಕೊಲೆಗಡುಕ ಅಲ್ಲ ಅಂತ ತನಿಖೆಗೂ ಮೊದಲೇ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಪ್ರಕರಣದಲ್ಲಿ ದರ್ಶನ್ ಬಚಾವ್ ಮಾಡೋಕೆ ಒಳಗೊಳಗೆ ಕಾಂಗ್ರೆಸ್ನ ಪ್ರಭಾವಿ ನಾಯಕರು ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋ ಅನುಮಾನವೂ ಹೆಚ್ಚಾಗ್ತಿದೆ. ಮುಖ್ಯಮಂತ್ರಿಗಳೇ ದರ್ಶನ್ ವಿಷಯದಲ್ಲಿ ಇವನೇನು ಮನುಷ್ಯನ ರಾಕ್ಷಸನ ಅಂದ್ರು. ಗೃಹ ಸಚಿವರು ತಪ್ಪಿತಸ್ಥ ಅಂದಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಇದು ಕ್ರೌರ್ಯದ ಕೊಲೆ ಅಂತ ಹೇಳಿದ್ದಾರೆ. ಕೋರ್ಟ್ ಕೂಡ ದರ್ಶನ್ ಪ್ರಕರಣದಲ್ಲಿ ಪೊಲೀಸರು ಕೊಟ್ಟಿರೋ ಸಾಕ್ಷಿಗಳನ್ನ ಗಂಭೀರವಾಗಿ ತಗೊಂಡಿದೆ. ಆದ್ರೂ ಎಲ್ಲರಿಗಿಂತಲೂ ಉದಯ್ ರವಿ ದೊಡ್ಡವರಾಗಿ ಬಿಟ್ರಾ ಅನ್ನಿಸ್ತಿದೆ. ಆದ್ರೆ ಯಾರೊಬ್ಬರೂ ದರ್ಶನ್ ರಕ್ಷಣೆಗೆ ನಿಂತಿಲ್ಲ ಅನ್ನೋದು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಸ್ಪಷ್ಟನೆ.
ಸರ್, ಈಗ ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಶಿಕ್ಷೆ ಆಗೇ ಆಗತ್ತೆ. ಕಾನೂನಿನೊಳಗ ತಪ್ಸಂತ ಪ್ರಶ್ನೆ ಯಾರು ಬೇಕಾದಂಥ ದೊಡ್ಡವರಿದ್ರು ತಪ್ಸೋ ಪ್ರಶ್ನೆನೇ ಇಲ್ಲ. ದರ್ಶನ್ ತಪ್ಪು ಮಾಡಿದ್ರೆ ದರ್ಶನ್ ಅವರು ಅನುಭವಿಸ್ತಾರೆ. ಯಾರೇ ತಪ್ಪು ಮಾಡಲಿ ಅವ್ರು ಅನುಭವಿಸ್ತಾರೆ.
ನಟ ದರ್ಶನ್ ಅರೆಸ್ಟ್ ಆಗಿ 13 ದಿನಗಳು ಕಳೆದಿವೆ. ಇದುವರೆಗೂ ಪ್ರಕರಣದ ಬಗ್ಗೆ ಕಲಾವಿದರ ಸಂಘ ತುಟಿ ಬಿಚ್ಚಿಲ್ಲ. ದರ್ಶನ್ಗೂ ನಮಗೂ ಸಂಬಂಧವೇ ಇಲ್ಲ ಅಂತ ಕಲಾವಿದರ ಸಂಘ ಸೈಲೆಂಟ್ ಆಗಿದೆ. ಕಲಾವಿದರ ಸಂಘದ ನಡೆಗೆ ನಿರ್ಮಾಪಕ ಸಾರಾ ಗೋವಿಂದು ಬೇಸರ ಹೊರಹಾಕಿದ್ದಾರೆ.
ಸಮಸ್ಯೆ ಆಗಿರೋದು ಕಲಾವಿದರಿಗೆ. ಹಾಗಾಗಿ ಕಲಾವಿದರ ಸಂಘ ಮುಂದಕ್ಕೆ ಬರಬೇಕಾಗಿತ್ತು, ಇನ್ನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ. ಈಗಲೂ ನನಗೆ ಖಂಡಿತವಾಗಿ ನಂಬಿಕೆ ಇದೆ, ರಾಕ್ಲೈನ್ ವೆಂಕಟೇಶ್ ಅವರು ಬೇರೆ ಯಾವುದೋ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರ್ಬೋದು, ದೊಡ್ಡಣ್ಣವರು ಹಾಗೆ ಇರ್ಬೋದು. ರಾಕ್ಲೈನ್ ವೆಂಕಟೇಶ್ವರು ಬಂದರೆ ಇದಕ್ಕೊಂದು ಘನತೆ ಮತ್ತು ಗೌರವ ಬರುತ್ತೆ.
ಇನ್ನು ದರ್ಶನ್ ವರ್ತನೆ, ಕ್ರೂರತೆ ಬಗ್ಗೆ ಲಹರಿವೇಲು ಕೂಡ ಅಸಮಾಧಾನಗೊಂಡಿದ್ದಾರೆ.
ಯಾವುದು ಶಾಶ್ವತ ಅಲ್ಲ. ಆ ನಗ್ನ ಸತ್ಯ ಗೊತ್ತಿದ್ರೂ ಕೂಡ ನಾವು ಮೆರಿಬಾರ್ದು ಸರ್, ಬೇಕಾಗಿಲ್ಲ ಸರ್. ಏನು ತೊಗೊಂಡೋಗ್ತೀವಿ ನಾವು ಹೋಗೋವಾಗ? ಹೆಣ್ಣು ಮಣ್ಣು ಮಣ್ಣು ಮೂರಕ್ಕೋಸ್ಕರ ಅಲ್ವಾ ಇಷ್ಟು ನಾವು ಹೊಡೆದಾಡೋದು. ಇದರ ಶಾಶ್ವತನ ತೊಗೊಂಡೋಗ್ತೀವಾ? ಮೂರು ಬಿಟ್ಟೋಗ್ತೀವಿ, ಮೂರು ಬಿಟ್ಟೋಗ್ತೀವಿ. ಬಟ್ ಮೂರು ಬಿಟ್ಟೋರಂಗೆ ನಡ್ಕೊಬೇಡಿ. ಮಾನ ಮರ್ಯಾದೆ ಏನಿದೆಯಲ್ಲ ಎಲ್ಲ ಇಟ್ಕೊಂಡು ಬದುಕಿ.
ದರ್ಶನ್ ಕೊಲೆ ಕೇಸ್ನಲ್ಲಿ ಸಿಕ್ಕಾಕೊಂಡ ಮೇಲೆ ಬಹುತೇಕ ನಟನಟಿಯರು ಯಾರೂ ಮಾತಾಡ್ತಿಲ್ಲ. ಅವರ ಆಪ್ತ ವಲಯದಲ್ಲಿದ್ದ ಸ್ನೇಹಿತರು ಯಾರೂ ಬಾಯಿ ಬಿಡುತ್ತಿಲ್ಲ. ನಟ ಶರಣ್ ಅವರನ್ನ News18 ಮಾತನಾಡಿಸುವ ಪ್ರಯತ್ನ ಮಾಡ್ತು. ಆದ್ರೆ ಶರಣ್ ಯಾವುದೇ ಪ್ರತಿಕ್ರಿಯೆ ಕೊಡದೆ ಹೋದ್ರು.
ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗಿ ನಮ್ಮ ಈ.
Bureau report, News18 Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.